Hi hello friends, welcome back to my channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇವತ್ತು ಬುಧವಾರ ಮಾರ್ನಿಂಗ್ ಆಗಿ ನನ್ನ ಲಾಗ್ನ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಈಗ ಬಿಸಿ ಬಿಸಿ ಹಾಲು ಕಾಯಿಸ್ತಾ ಇದ್ದೀನಿ ಪಾಪುಗೆ ಅಂತ. ಹಾಗೆ ಮನೆ ಎಲ್ಲರಿಗೂ ಕಾಫಿ ಮಾಡಿಕೊಟ್ಟೆ. ಸೊ ಈಗ ನನ್ನ ಹಸ್ಬೆಂಡಿಗೆ ಕಾಫಿ ಮಾಡ್ತಾಯಿದ್ದೀನಿ. ಕಾಫಿ ಲೋಟ ತುಂಬ ಬಿಸಿ ಇತ್ತು, ಅದಕ್ಕೆ ಅಲ್ಲೇ ಇಟ್ಬಿಟ್ಟೆ. ಫ್ರೆಂಡ್ಸ್, ತುಳಸಿ ಗಿಡ ನಮ್ಮ ಮನೇಲಿ ತುಂಬ ದಿನಗಳಿಂದ ತುಳಸಿ ಗಿಡನ ಒಟ್ಟೋಗಿತ್ತು. ನೆಡಬೇಕು ನೆಡಬೇಕು ಅಂತ ಎಷ್ಟೇ ಅಂದ್ಕೊಂಡ್ರು ತುಳಸಿ ಗಿಡ ಸಿಗ್ತಾಯಿರಲಿಲ್ಲ. ಇವತ್ತು ಜೂನ್ ಫೈವ್ ಪರಿಸರ ದಿನಾಚರಣೆ ದಿವಸನೇ ತುಳಸಿ ಗಿಡ ಸಿಕ್ಕಿದೆ. ಅದಕ್ಕೆ ಅವತ್ತೇ ನಾವು ತುಳಸಿ ಗಿಡ ನೆಟ್ಬಿಟ್ವಿ. ಸೋರೆಕಾಯಿ ಇದೆ, ಸೋರೆಕಾಯಿಯಿಂದ ಸೋರೆಕಾಯಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಹೊಸ ಒಗ್ಗರಣೆ ಡಬ್ಬಿ ನಾನು ತಗೊಂಡಿರೋದು. ಅದಕ್ಕೆಲ್ಲ ಫಿಲ್ ಮಾಡಿದ್ದೀನಿ ನೋಡಿ. ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆ, ಚಕ್ಕೆ, ಮೆಣಸು, ಲವಂಗ, ಜೀರಿಗೆ ಎಲ್ಲ ಫಿಲ್ ಮಾಡಿದ್ದೀನಿ. ಇನ್ನೂ ಕಲರ್ಫುಲ್ಲಾಗಿ ಮಾಡಬೇಕಿತ್ತು, ಅರ್ಜೆಂಟಲ್ಲಿ ಮಾಡಿಬಿಟ್ಟಿದ್ದೀನಿ. ಈಗ ಪಲ್ಯ ಮಾಡ್ಕೊಳ್ಳೋಣ ಬನ್ನಿ. ಇದಕ್ಕೆ ನಾನು ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಹಚ್ಚಿಟ್ಕೊಂಡಿದ್ದೀನಿ. ಸೋರೆಕಾಯಿ ಮತ್ತು ಗೋರಿಕಾಯಿನ ಸಣ್ಣದಾಗಿ ಹಚ್ಕೊಂಡು ಬಟಾಣಿ ಹಾಕ್ಕೊಂಡು ಬೇಯಿಸ್ಕೊಂಡಿದ್ದೀನಿ. ಹಾಗೆ ಇವಾಗ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಮಿಕ್ಸಿಗೆ ನಾನು ಕಡಲೆಬೀಜ ಮತ್ತು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ರುಬ್ಕೊಂಡಿದ್ದೆ. ಈಗ ನೋಡಿ ಸಿಂಪಲ್ಲಾಗಿ ನಾನು ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಏನಿಲ್ಲ, ಎಣ್ಣೆ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಈರುಳ್ಳಿ, ಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಮಿಕ್ಸಲ್ಲಿ ರುಬ್ಬಿಟ್ಕೊಂಡಿದ್ನಲ್ಲ ಕಡಲೆಬೀಜ ಮತ್ತು ಒಣಮೆಣ್ಸಿನ್ಕಾಯಿ, ಅದನ್ನು ಕೂಡ ಚೆನ್ನಾಗಿ ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಈ ರೀತಿ ಮಾಡಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈಗ ನೋಡಿ ಬಟಾಣಿ ಮತ್ತು ಸೋರೆಕಾಯಿ ಮತ್ತು ಗೋರಿಕಾಯಿ ಬೇಯಿಸಿತ್ತಲ್ಲ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ನಾನು ಒಂದು ಕೈಯಲ್ಲಿ ಸರ್ಕಸ್ ಮಾಡ್ತಾಯಿದ್ದೀನಿ. ನನ್ನ ಟ್ರೈಪಾಡ್ ನನ್ನ ಮಗಳೆಲ್ಲೋ ಹಾಕ್ಬಿಟ್ಟಿದ್ದಾಳೆ, ಅದಕ್ಕೆ ನಾನು ಒಂದು ಕೈಯಲ್ಲಿ ವೀಡಿಯೋ ಮಾಡ್ತಾ ಇನ್ನೊಂದು ಕೈಯಲ್ಲಿ ಅಡುಗೆ ಮಾಡ್ತಾಯಿದ್ದೀನಿ. ಈಗ ಕೊತ್ತಂಬರಿ ಕೂಡ ಉದುರಿಸ್ಕೊಂಡೆ. ಆಮೇಲೆ ಉಪ್ಪು ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಸೊ ನೋಡಿ ರೆಡಿ ಆಗಿಬಿಟ್ಟಿದೆ ಸೋರೆಕಾಯಿ ಪಲ್ಯ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ಸೊ ನೋಡಿ ಎರಡು ಚಪಾತಿ, ಸೋರೆಕಾಯಿ ಪಲ್ಯ ಮತ್ತು ಎರಡು ತೊಂಡೆಕಾಯಿ. ಸೊ ಹಸಿದೆ ತಿಂತಾಯಿದ್ದೀನಿ ಫ್ರೆಂಡ್ಸ್. ಇವಾಗ ನನ್ನ ವೆಯ್ಟ್ ಎಷ್ಟಿದೆ ನೋಡಿ, ಯಪ್ಪ ಎಪ್ಪತ್ತು ಕೆ ಜಿ ಇದ್ದೀನಿ ಫ್ರೆಂಡ್ಸ್. ಇದು ನೋಡಿ ಬೇಜಾರಾಗ್ಬಿಟ್ಟು ಆಮೇಲೆ ಪಾಪು ನಿದ್ದೆ ಬರ್ತಾಯಿತ್ತು ಪಾಪುಗೆ, ಅವಳಿಗೆ ಹಠ ಮಾಡ್ತಾಯಿದ್ಲು ಹೊರಗಡೆ ಕರ್ಕೊಂಡು ಹೋಗುವಂತ. ಸೊ ಮೇಲ್ಗಡೆ ಎಲ್ಲ ಓಡಾಡಿಸಿ ಮಲಗಿಸಿದ್ದೀನಿ, ತೊಡೆ ಮೇಲೆ ಅರ್ಧ ಗಂಟೆ ಹಾಕ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಇವಾಗ ಇವತ್ತು ನನ್ನ ಹಸ್ಬೆಂಡು ತುಂಬ ದಿವಸಗಳಿಂದ ಕೇಳಿದ್ದಕ್ಕೆ ಪೇಂಟ್ ತಂದಿದ್ದಾರೆ. ಈ ಪೇಂಟು ಏನಕ್ಕೆ ಏನು ಅಂತ ಅಂದ್ಬಿಟ್ಟು ನಾನು ಮುಂದಿನ ಲಾಗ್ಸಲ್ಲಿ ಹೇಳ್ತೀನಿ. ಸ್ವಲ್ಪ ವೆಯ್ಟ್ ಮಾಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ ಏನಕ್ಕೆ ತರಿಸಿದ್ದು ಅಂತ.
ಹಾಯ್ ಫ್ರೆಂಡ್ಸ್, ಮತ್ತೆ ನಾನು ಈವ್ನಿಂಗ್ ಆಗಿ ನನ್ನ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆಲಲ್ಲಿ ಅಪ್ಪ ಮತ್ತು ನನ್ನ ಹಸ್ಬೆಂಡು ಇಬ್ಬರು ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ. ಸೊ ಆ ಸೌಂಡ್ ಇದೆ, ನಿಮಗೆ ನಾನು ಮಾತಾಡ್ತಿರೋದು ಕೇಳಿಸ್ತಾ ಇದೆಯಲ್ಲ ಗೊತ್ತಿಲ್ಲ. ಸೊ ಇನ್ನೊಂದು ಸ್ವಲ್ಪ ಜೋರಾಗೆ ಮಾತಾಡ್ತೀನಿ. ಫ್ರೆಂಡ್ಸ್, ಇವತ್ತು ನಾನು ವೆಯ್ಟ್ ಚೆಕ್ ಮಾಡಿಕೊಂಡೆ. ನಂದು ನೋಡಿದ್ರೆ ಎಪ್ಪತ್ತು ಕೆ ಜಿ ಇದ್ದೀನಿ ನಾನು. ನಿಜವಾಗ್ಲೂ ನಾನು ಇಷ್ಟೊಂದು ವೆಯ್ಟ್ ಬರ್ತೀನಿ ಅಂತಲೇ ಅಂದ್ಕೊಂಡಿರಲಿಲ್ಲ. ನಂಗೆ ಶಾಕ್ ಆಗೋಯ್ತು. ಮೊನ್ನೆ ಯಾವಾಗ ನೋಡಿದಾಗ ಸಿಕ್ಸ್ಟಿ ಸಿಕ್ಸ್ ಇತ್ತು.
ಮೀನ್ಸ್ ಒಂದು ತಿಂಗ್ಳು ಹಂಗಾಗಿರಬೇಕು. ಆಮೇಲೆ ಮತ್ತೆ ಮೊನ್ನೆ ನೋಡಿದೆ, ಅವಾಗ ಒಂದು ಸೆವೆಂಟಿ ಸಾರಿ ಸಿಕ್ಸ್ಟಿ ಸೆವೆನ್ ಆಯಿತು. ಇವತ್ತು ನೋಡಿದ್ರೆ ಸೆವೆಂಟಿ ನೈನ್, ತುಂಬಾ ವೆಯ್ಟ್ ಜಾಸ್ತಿ ಆಗ್ತಾಯಿದ್ದೀನಿ. ಸೊ ಇನ್ಮೇಲೆ ನಾನು ಡಯಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಔಟ್ಸೈಡ್ ಹೋದಾಗೆಲ್ಲ ಔಟ್ಸೈಡ್ ಫುಡ್ ತಿನ್ನೋದು, ಬೇಕ್ರಿ ಫುಡ್ ತಿನ್ನೋದು, ಜಂಕ್ ಫುಡ್ ತಿನ್ನೋದೆಲ್ಲ ನಂದು ಜಾಸ್ತಿ ಆಗೋಗ್ಬಿಟ್ಟಿದೆ. ಮತ್ತು ಸೋಂಬೇರಿತನೂ ಸ್ವಲ್ಪ ಜಾಸ್ತಿನೇ ಆಗಿಬಿಟ್ಟಿದೆ ನನಗೆ ಹೇಳ್ಬೇಕಂತಂದರೆ. ಅದಕ್ಕೆ ಸೊ ನಾನು ಈ ಥರ ದಪ್ಪ ಆಗ್ತಾಯಿದ್ದೀನಿ ಅಂತ ಅನಿಸುತ್ತೆ. ನಿಜಕ್ಕೂ ನಾನು ನನಗೆ ದಪ್ಪಕ್ಕೆ ಇರಬೇಕಂತ ಇಷ್ಟ ಇಲ್ಲ. ಸೊ ನಾನು ನಾನು ಓವರ್ ವೆಯ್ಟ್ ಆದರೆ ನನಗೊಂದು ಪ್ರಾಬ್ಲಮ್ ಆಗುತ್ತೆ. ಏನಂತಂದರೆ ಬ್ರೀತಿಂಗ್ ಪ್ರಾಬ್ಲಮ್ ಆಗುತ್ತೆ. ನಾನು ಜಾಸ್ತಿ ಮೆಟ್ಲು ಹತ್ತಕ್ಕೆ, ಇಳಿಯೋಕ್ಕೆ, ಕೆಲಸ ಮಾಡೋಕ್ಕೆ ಮತ್ತು ರೈಟ್ ನೈಟ್ ಸರಿಯಾಗಿ ಮಲ್ಕೊಳ್ಳೋಕ್ಕೆಲ್ಲ ಆಗೋದಿಲ್ಲ. ನಾನು ದಪ್ಪ ಆದರೆ ನನಗೆ ಇಲ್ಲಿ ಮುಖನೂ ದಪ್ಪ ಆಗುತ್ತಲ್ಲ, ಸೊ ಇದು ಈ ಚಿನ್ನ ದಪ್ಪ ಆಗುತ್ತೆ. ಇದು ದಪ್ಪ ಆದಷ್ಟು ನನಗೆ ಉಸಿರಾಡೋದಕ್ಕೆ ಉಸಿರಾಡೋ ಸ್ಪೇಸ್ ಇದೆಯಲ್ಲ ಅದು ಕೂಡ ಕಡಿಮೆ ಆಗುತ್ತೆ. ಆವಾಗ ಏನಾಗುತ್ತೆ ಅಂದರೆ ನನಗೆ ಉಸಿರಾಡೋಕ್ಕಾಗಲ್ಲ. ಸೊ ನನಗೆ ಬ್ರೀತಿಂಗ್ ಪ್ರಾಬ್ಲಮ್ ಇರೋದ್ರಿಂದ ನಾನು ವೆಯ್ಟ್ ಕಡಿಮೆ ಇದ್ದಷ್ಟು ನನಗೆ ಒಳ್ಳೆಯದು. ಅದಕ್ಕೆ ಬ್ರೀತಿಂಗ್ ಪ್ರಾಬ್ಲಮ್ ಯಾರಿಗಾದ್ರೂ ಇದ್ದರೆ ಅವರು ದಯವಿಟ್ಟು ವೆಯ್ಟ್ ಕಡಿಮೆ ಮಾಡ್ಕೊಳ್ಳಿ. ಇಲ್ಲಿ ಜಾಸ್ತಿ ಫ್ಯಾ ಫ್ಯಾಟ್ ಬಂತು ಅಂತಂದರೆ ನಿಮಗೆ ಬ್ರೀತಿಂಗ್ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೆ ಆದಷ್ಟು ಫಿಟ್ಟಾಗಿ ಹೆಲ್ತಿಯಾಗಿರೋದು ಒಳ್ಳೇದಲ್ವ. ಸೊ ನಾನು ಅದಕ್ಕೆ ಸಣ್ಣಕ್ಕೂ ಆಗಬೇಕು, ಹಾಗೆ ವೆಯ್ಟು ಕೂಡ ಕಡಿಮೆ ಮಾಡ್ಕೊಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಇನ್ಮೇಲೆ ಡಯಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾಳೆಯಿಂದಲೇ ನಾನು ನನ್ನ ಡಯಟ್ ಎಲ್ಲ ಸ್ಟಾರ್ಟ್ ಮಾಡ್ತೀನಿ, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಡಯಟ್ ಕಮ್ ವ್ಲಾಗ್ ಇನ್ಮೇಲೆ ನಾಳೆಯಿಂದ ಬರುತ್ತೆ. So day one day two ಅಂತ ಹಾಕ್ಕೊಂಡು ಹೋಗ್ತೀನಿ, ಇಲ್ಲ ಲಾಗ್ ಒನ್ ಲಾಗ್ ಟು ಅಂತ ಹಾಕ್ಕೊಂಡು ಹೋಗ್ತೀನಿ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ. ನಾನು ಹೇಗೆ ಡಯಟ್ ಮಾಡ್ತೀನಿ ಏನು ಅಂತೆಲ್ಲ ನಾ ನಾಳೆ ನಾವು ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನನಗೆ ಕಷ್ಟ ಇಲ್ಲ ಸಣ್ಣ ಆಗೋಕ್ಕೆ, ವೆಯ್ಟ್ ಕಮ್ಮಿ ಆಗೋಕ್ಕೆ ಕಷ್ಟ ಇಲ್ಲ. ಯಾಕಂದರೆ ನನಗೆ ಸುಮಾರು ಸರಿ ಈ ಥರ ನಾನು ವೆಯ್ಟ್ ಬಂದಿದೆ. ಸೊ ಫ್ರೆಂಡ್ಸ್, ನಾನು ಸುಮಾರು ಸರಿ ವೆಯ್ಟ್ ಗೇಯ್ನ್ ಆಗಿದ್ದೀನಿ, ಹಾಗೆ ನನ್ನ ವೆಯ್ಟ್ ಕೂಡ ಲೂಸ್ ಮಾಡ್ಕೊಂಡಿದ್ದೀನಿ.
ಫ್ರೆಂಡ್ಸ್, ನನ್ನ ಮಗಳು ತುಂಬ ಅಳ್ತಾ ಇದ್ಲು ಅಂತ ನಾನು ವೀಡಿಯೋ ಮಾಡ್ದಿರ ಮಧ್ಯದಲ್ಲೇ ಹೋಗ್ಬಿಟ್ಟೆ ಅವಳನ್ನ ಎತ್ಕೊಳ್ಳೋಕ್ಕೆ. ಸೊ ನಾನು ಡಯಟೆಲ್ಲ ತುಂಬ ದಿವಸದಿಂದ ಮಾಡಿದ್ದೀನಿ ಮೊದಲೆಲ್ಲ. ಸೊ ನನಗೆ ಅಷ್ಟೊಂದು ಕಷ್ಟ ಏನಾಗಲ್ಲ, ಇನ್ಮೇಲೆ ಡಯಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇವಾಗ ಏನಪ್ಪ ಮಾಡ್ತಾಯಿದ್ದೀನಿ ಅಂದರೆ ಜಾಮೂನ್ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ನೋಡಿ, ಜಾಮೂನ್ ಪ್ಯಾಕೆಟು ಸಕ್ಕರೆ ಎಲ್ಲ ರೆಡಿ ಇದೆ. ನಾನು ಪಾತ್ರೆಗೆ ಮೂರು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಈಗ ಒಂದೂವರೆ, ಅದೇ ಗ್ಲಾಸಲ್ಲಿ ಒಂದೂವರೆ ಅಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸೊ ಕ್ಷೀರ ಕರೆಕ್ಟಾಗಿ ಬರಬೇಕು ಅಂತಂದರೆ ಅಳತೆ ಕರೆಕ್ಟಾಗಿರಬೇಕು. ಸೊ ಇಷ್ಟನ್ನ ಹಾಕ್ಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ಟೌವಲ್ಲಿ ನೋಡಿ ಬಿಸಿ ಆಗೋಕ್ಕೆ ಬಿಟ್ಟಿದ್ದೀನಿ. ಕ್ಷೀರ ಕೈಗೆ ಅಂಟ್ಕೊಬೇಕು, ಅಷ್ಟೊತ್ತವರೆಗೂ ಆಗಬೇಕು. ಸೊ ನೋಡಿ, ಜಾಮೂನ್ ರೆಡಿ ಮಾಡ್ತಾಯಿದ್ದೀನಿ.
ಬ್ಲಡ್ ಆಗ್ದಂಗೈತೆ.
ಕಲರ್ ಬರಲಿಲ್ಲ.
ಫ್ರೆಂಡ್ಸ್, ಈಗ ಗಂಡ ಹೆಂಡತಿ ಇಬ್ಬರು ಸೇರಿಕೊಂಡು ಜಾಮೂನ್ ಮಾಡ್ತಾ ಇದ್ದೀವಿ.
ಯಾರ ಗಂಡ ಯಾರು ಹೆಂಡ್ತಿ?
ಇವ್ರ ಗಂಡ, ನಾವ್ ಹೆಂಡತಿ. ಫನ್ನಿ ಮಾಡೋಕ್ಕೂ ಒಂದು ಸ್ವಲ್ಪ ಹಿಂದೆ ಮುಂದೆ ಯೋಚನೆ ಮಾಡ್ಕೊಂಡು ಮಾಡಿ ಫನ್ನಿ.
ಎಲ್ಲಿ ಹಿಂದೆ?
ಹಾಂ,
ಹಿಂದೆ ಮುಂದೆ ಹಿಂದೆ ಮುಂದೆ.
ಫ್ರೆಂಡ್ಸ್, ಮೂರು ಬಳೆ ಪಂಚೆಗಳಾಗ್ತದೆ.
ಪಂಚೆ ಉಟ್ಕೊಂಡಿದ್ದೇನಲ್ಲ, ಪಂಚೆ ಬರುತ್ತೆ.
ಥೋ, ಮತ್ತೆ ಹಾಕಿದ್ರಪ್ಪ ಪಂಚು. ರಾಮ ರಾಮ, ನಂಗೆ ಕೇಳಕ್ಕಾಗ್ತಾ ಇಲ್ಲ ಫ್ರೆಂಡ್ಸ್. ದೇವ್ರು ಯಾಕೋ ಇದಕ್ಕೋಸ್ಕರನೇ ಕಿವಿ ಕೊಟ್ಬಿಟ್ಟಿದ್ದಾನೋ ಏನೋ ನನಗೆ ಗೊತ್ತಾಗ್ತಾ ಇಲ್ಲ.
ಮೂಗ್ ಮುಚ್ಕೊ.
ಮೂಗ್ ಮುಚ್ಕೊ. ಏನ್ರಿ ನೀವು?
ಹ್ಞೂ, ಪಂಚು.
ನಾನು ಪಂಚೆ ಹಾಕ್ಕೊಂತೀನಿ ಫ್ರೆಂಡ್ಸ್. ಅವಾಗ ನಾನು ಪಂಚೆ ಹಾಕ್ಬೋದು ನನ್ನ ಹಸ್ಬೆಂಡ್ಗೆ.
ಹಾಗಾದ್ರೆ ನೀನು ಪಂಚೆ ಹಾಕೊಂಡಿಲ್ಲ ಅಂದ್ರೆ ಪಂಚ್ ಬರಲ್ವಾ?
ಬರೋಲ್ಲ. ನಿಮ್ಮ ನಿಮ್ಮಷ್ಟು ಟ್ಯಾಲೆಂಟೆಡ್ ಅಲ್ವಲ್ಲ ನಾವು.
ಅಬ್ಬಾ, ಅಂತೂ ಇಂತೂ ಒಪ್ಕೊಂಡಲ್ಲ.
ಟ್ಯಾಲೆಂಟೆಡ್ ಅಂತ. ಹೌದು ಫ್ರೆಂಡ್ಸ್, ನನ್ನ ಹಸ್ಬೆಂಡ್ಗೆ ಕಾಮಿಡಿ ಸೆನ್ಸ್ ತುಂಬ ಇದೆ. ಬಟ್ ಇಷ್ಟು ದಿವಸ ಅವರ ಟ್ಯಾಲೆಂಟ್ನ ಪ್ರದರ್ಶನ ಮಾಡ್ತಾ ಇರಲಿಲ್ಲ, ಇವಾಗ ತುಂಬಾ ಪ್ರದರ್ಶನ ಮಾಡ್ತಿದ್ದಾರೆ. ನೋಡಿ, ಮೆಚ್ಕೊಳ್ಳಿ. ಈಗ ನಾವು ಹಿಟ್ಟು ಕಲಿಸ್ಕೊತಾ ಇದ್ದೀವಿ, ಬನ್ನಿ ತೋರಿಸ್ತೀವಿ. ಫಾಸ್ಟ್ ಫಾರ್ವರ್ಡಲ್ಲಿ ತೋರಿಸ್ತೀನಿ ಅಂತ ನಿಧಾನಕ್ಕೆ ಹಾಕ್ತಾ ಇದ್ದೀರಾ? ಇನ್ನು ಏನಿರುತ್ತೆ ಅದರಲ್ಲಿ? ರೆಡಿಮೇಡ್ ಜಾಮೂನ್ ಇರುತ್ತೇನೋ? ನೋಡ್ತಾ ಇದ್ದೀರಾ ಅದನ್ನ?
ಏ, ನನ್ನ ಪಂಚೆ ಬಂದ್ಬಿಡ್ತು ನಿನಗೂ.
ಏನು ಮಾಡೋದು, ಸವಾಸ್ ದೋಷ.
ಇದಕ್ಕೇನು ಹಾಕೊಂತೀರಿ ಈಗ?
ಅದಕ್ಕ ಜಾಮೂನ್ ಹಾಕ್ಬಿಡೋದು. ಹಾಗಾದ್ರೆ ಇವತ್ತೆಲ್ಲ ಜಾಮೂನ್ ಮಾಡ್ತೀರಾ? ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಹಾಕೊಂಡು ಕಲಸಿ.
ಸ್ವಲ್ಪ ನೀರಾಯಿತು ಅಂತಂದ್ರೆ ಉಂಡಕ್ಕೆ ಬರಲ್ಲ.
ಫ್ರೆಂಡ್ಸ್, ಈಗ ನನ್ನ ಹಸ್ಬೆಂಡು ಜಾಮೂನ್ ಮಾಡೋಕ್ಕೆ ಹಿಟ್ಟು ಕಲಿಸ್ಕೊತಾ ಇದ್ದಾರೆ. ನಾನು ಕೈ ಮಾಡ್ಕೊಂಡಿಲ್ಲ, ಯಾಕಂದರೆ ಪಾಪುನ ಎತ್ಕೊಬೇಕಲ್ವ, ಅದಕ್ಕೆ. ಅವಳೇನಾದ್ರೂ ಒಂದೊಂದು ಸರಿ ಬಂದ್ಬಿಡ್ತಾಳೆ, ಆ ಟೈಮಲ್ಲಿ ಎತ್ಕೊಬೇಕು.
ಜಾಮೂನು ಉಪ್ಪಾಗಿರ್ಬೇಕು, ಸ್ವೀಟ್ ಆಗಿರ್ಬೇಕಾ?
ಜಾಮೂನು ಉಪ್ಪಾಗಿರ್ಬೇಕಾ, ಸ್ವೀಟಾಗಿರ್ಬೇಕಾ, ಖಾರವಾಗಿರ್ಬೇಕು?
ನನ್ನ ಬೆವರು ಉಪ್ಪು ಉಪ್ಪೆ.
ಛೇ ಚಿಚೇ. ಫ್ರೆಂಡ್ಸ್, ಯಾವಾಗಲೂ ಅಷ್ಟೇ, ಚಪಾತಿ ಮಾಡುವಾಗೂ ಅಷ್ಟೇ, ಹಿಟ್ಟು ಕಲಸುವಾಗನೇ ಅಷ್ಟೇ, ಬೆವ್ರು ಒಂಚೂರು ಹಾಕ್ಲಾ, ಟೇಸ್ಟ್ಗೆ ಉಪ್ಪು ಬೇಕಾ, ಜಾಸ್ತಿ ಇರಬೇಕಾ, ಬೆವ್ರು ಹಾಕ್ಲಾ ಅಂತ ಕೇಳ್ತಾನೆ ಇರ್ತಾರೆ. ಚಿಚ್ಚಿ.
ಎಷ್ಟೊಂದ್ಸರಿ ತಿನ್ಸ್ಬಿಟ್ಟು ಕೂಡ ಇರ್ತೀನಿ ನೋ ಅಂತ ಅನ್ಕೋಬೇಕು.
ಗಲೀಜು ಗಲೀಜು. ಫ್ರೆಂಡ್ಸ್, ಮಳೆ ಬರ್ತಾ ಇದೆ ಗೊತ್ತಾ?
ನೀರು
ನೀರು ಮಳೆ ಜೋರಾಗಿ ಬರ್ತಾ ಇದೆ. ಸೊ ನೆನ್ನೆ ಬರಲಿಲ್ಲ, ಮೊನ್ನೆ ಬಂದಿತ್ತು, ಇವಾಗ ಮತ್ತೆ ಬಂದಿದೆ.
ಮೊನ್ನೆನೂ ಬಂದಿಲ್ಲ, ನಿನ್ನೆನೂ ಬಂದಿಲ್ಲ.
ಮೊನ್ನೆ ಬಂದಿತ್ತು.
ಆಚೆ ಆಚೆ ಮೊನ್ನೆ ಬಂದಿದ್ದು.
ಆ ನಾವು ಆಚೆ ಮೊನ್ನೆನೇ ಮೊನ್ನೆ ಅಂತಿರೋದು. ಸೊ ಫ್ರೆಂಡ್ಸ್, ಜಾಮೂನ್ ರೆಡಿ ಆಗ್ತಾ ಇದೆ. ವಿಡಿಯೋ ನೋಡಿ, ಜಾಮೂನ್ ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ.
ಹಾಂ,
ಹಾಲೆಲ್ಲ ಖಾಲಿ ಮಾಡಬೇಡಿ, ಪಾಪುಗಿರ್ಬೇಕು.
ಹಾಗಾದ್ರೆ ಜಾಮೂನ್ ಇಟ್ಟೆ ತಿನ್ಬಿಡು, ಮತ್ತೆ ಇದು ತಿಂತ
ನೀರು ಹಾಕೊಳ್ಳಿ.
ನೀರು
ನೀರು ಹಾಕಿ ಕಲಸಲ್ವಾ? ಎಷ್ಟೊಂದು ಸರಿ ನಾವು ನೀರು ಹಾಕಿ ಕಲಸಿರೋದು.
ನಾನು ಕಲ್ಸಲ್ಲ.
ಹಾಲು ಜಾಸ್ತಿ ಇರೋರು ಹಾಲು ಹಾಕಿ ಕಲಿಸ್ತಾರೆ, ನೀರು ಇರೋರು ನೀರು ಹಾಕಿ ಕಲಿಸ್ತಾರೆ ಅಷ್ಟೇ. ಫ್ರೆಂಡ್ಸ್, ನನ್ನ ಮಗಳಿಗೆ ಜಾಮೂನ್ ಅಂದರೆ ತುಂಬ ಇಷ್ಟ. ಮೊನ್ನೆ ನಾವು ಹೊರಗಡೆ ಹೋಗಿದ್ದಾಗ ಜಾಮೂನ್ ತಂದಿದ್ವಿ, ಅವಳಂತೂ ತುಂಬ ಇಷ್ಟಪಟ್ಟು ತಿಂದ್ಲು. ಅದಕ್ಕೆ ಇವಾಗ ನಾವು ಮನೇಲೇ ಮಾಡ್ತಾಯಿದ್ದೀವಿ ಜಾಮೂನು. ನನ್ನ ಹಸ್ಬೆಂಡು ತುಂಬಾ ಚೆನ್ನಾಗಿ ಮಾಡ್ತಾರೆ ಜಾಮೂನು, ಅವ್ರಿಗೆಲ್ಲ ರೆಸಿಪಿ ಗೊತ್ತು.
ಹಂಗಂತ ಹೇಳ್ಬಿಡು, ಕೆಟ್ಟೋಗ್ಬಿಡ್ತು ಅಂತಂದ್ರೆ.
ಏನು ಕೆಟ್ಟೋಗಲ್ಲ. ಓ, ನಮ್ಮ ಬಾಯಲ್ಲಿ ಮಚ್ಚೆ ಇದೆ, ನಾಲ್ಗೆಯಲ್ಲಿ ಮಚ್ಚೆ ಇದೆ. ಸೊ ನಾನು ಏನು ಹೇಳ್ತೀನೋ ಅದೇ ಆಗೋದು, ಕರೆಕ್ಟಾಗೇ ಆಗೋದು, ಚೆನ್ನಾಗಿ ಬರುತ್ತೆ ನೋಡ್ಕೊಳ್ಳಿ. ಯಾಕಂದರೆ ನಾನು ಮಾಡ್ತಾಯಿದ್ದೀನಿ, ಅದಕ್ಕೆ ನಿಮ್ಮ ಮೇಲೆ ಕಾನ್ಫಿಡೆಂಟ್ ಅಲ್ಲ, ನಾನು ಮಾಡ್ತಿರೋದಕ್ಕೆ ನನ್ನ ಮೇಲೆ ಹಂಗೆ ಕಾನ್ಫಿಡೆಂಟ್. ಇದ್ರ ಕತೆ ನೋಡ್ ನೋಡೋಣ ಫ್ರೆಂಡ್ಸ್. ಕುದೀತಾ ಇದ್ರಿ ಇಷ್ಟು ಬೇಗ? ಇದು ಕಲಿಸ್ಬೇಕು,
ಚಿಕ್ಕ ಸೌಟು.
ಸೌಟು ತಗೊಂಡು ಕಲಿಸ್ಬೇಕು.
ಫ್ರೆಂಡ್ಸ್, ಇವತ್ತು ನನ್ನ ಹಸ್ಬೆಂಡೇ ಜಾಮೂನ್ ಮಾಡ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಅವ್ರಿಗೆ ಎಲ್ಲ ಕೆಲಸ ಮಾಡೋಕ್ಕೆ ಬಿಟ್ಬಿಟ್ಟಿದ್ದೀನಿ. ತುಂಬ ಚೆನ್ನಾಗಿ ಮಾಡ್ತಾರೆ. ನಾನು ಜೊತೆಗೆ ಮಾಡ್ತಾಯಿದ್ದೀನಿ, ಯಾಕಂದರೆ ಸ್ವಲ್ಪ ಜಾಸ್ತಿ ಹಾಕ್ಬಿಡ್ತಾರೆ, ಎಲ್ಲ ಜಾಸ್ತಿ ಹಾಕಿ ಎಲ್ಲ ವೇಸ್ಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಸ್ವಲ್ಪ ಕಡಿಮೆನೇ ಇರಲಿ ಅಂತ ಅಂದ್ಬಿಟ್ಟು ನಾನು ಜೊತೆಗಿದ್ದೀನಿ, ಇಷ್ಟಿಷ್ಟು ಹಾಕಿ ಅಂತ ಹೇಳೋಕ್ಕೆ. ಅವ್ರಿಗೆ ಅಷ್ಟೊಂದು ಅಳತೆ ಸರಿಯಾಗಿ ಗೊತ್ತಾಗಲ್ಲ, ಬಟ್ ಕರೆಕ್ಟಾಗಿ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ. ಈಗ ನೋಡಿ, ಒಂದೊಂದೇ ಜಾಮೂನ್ನ ಫ್ರೈ ಮಾಡ್ಕೊತಾ ಇದ್ದೀವಿ. ಸೊ ಬಿಸಿ ಬಿಸಿ ಎಣ್ಣೆಯಲ್ಲಿ ಜಾಮೂನ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀವಿ. ಉಂಡೆ ನೋಡಿ ಸ್ವಲ್ಪ ಚಿಕ್ಕದಾಗೆ ಮಾಡಿದ್ದೀವಿ. ನೋಡಿ ಇವಾಗ ಜಾಮೂನು ಚೆನ್ನಾಗಿ ಫ್ರೈ ಆಗಿದೆ. ಸೊ ಈ ಕಲರ್ ಬರಬೇಕು. ಕೆಲವ್ರು ವೈಟ್ ವೈಟಾಗಿ ಇದ್ದಂಗೆ ತೆಗೆದ್ಬಿಡ್ತಾರೆ, ಅದು ಬೆಂದಿರಲ್ಲ, ಒಳಗಡೆ ಎಲ್ಲ ಬೆಂದಿರಲ್ಲ. ಇನ್ನೂ ಬ್ಲ್ಯಾಕ್ ಆದಷ್ಟು ಒಳ್ಳೆಯದೇ, ಅಂದರೆ ಜಾಸ್ತಿ ಸೀದಿಸ್ಬಾರ್ದು. ಒಳಗಡೆ ಎಲ್ಲ ಚೆನ್ನಾಗಿ ಬೇಯಬೇಕು ಅಂತಂದರೆ ಇಷ್ಟೊತ್ತವರೆಗೂ ಫ್ರೈ ಮಾಡಬೇಕು. ಸೊ ನೋಡಿ, ಕ್ಷೀರದಲ್ಲಿ ಹಾಕಿದ್ದೀನಿ, ಜಾಮೂನು ರೆಡಿಯಾಗಿದೆ. ಫ್ರೆಂಡ್ಸ್, ಇಲ್ಲಿಗೆ ಲಾಗ್ನ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.